ನಮಸ್ಕಾರ ನನ್ನ ಯುವ ಸ್ನೇಹಿತರೆ, ನಮ್ಮ ದೇಶದಾದ್ಯಂತ ತರಗತಿಗಳು ಬದಲಾವಣೆಯ ಅತಿದೊಡ್ಡ ಪ್ರಯೋಗಾಲಯಗಳಾಗುತ್ತಿವೆ. ಅಲ್ಲಿ ಆಲೋಚನೆಗಳು ನಾವೀನ್ಯತೆಯಾಗಿ, ನಾವೀನ್ಯತೆಯು ರಾಷ್ಟ್ರ ನಿರ್ಮಾಣವಾಗಿ ಬದಲಾಗುತ್ತಿದೆ. ನಮ್ಮ ಗೌರವಾನ್ವಿತ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿ ಅವರು ಹೇಳುತ್ತಾ, ಯುವ ಶಕ್ತಿಯು ವಿಕಸಿತ ಭಾರತದ ಹೃದಯ ಬಡಿತವಾಗಿ. ಟುಳ್ಳಿಥನ್ ಟ್ವೆಂಟಿ ಫೈವ್ ವಿಕಸಿತ ಭಾರತ ಬಿಲ್ಡಥಾನ್ ಎರಡು ಸಾವಿರದ ಇಪ್ಪತ್ತೈದಕ್ಕಾಗಿ ಅಕ್ಟೋಬರ್ ಹದಿಮೂರರಂದು ಬೆಳಿಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಹನ್ನೆರಡು ಗಂಟೆಯವರೆಗೆ ಯುವ ಮನಸ್ಸುಗಳು ಒಂದಾದಾಗ ಇಡೀ ರಾಷ್ಟ್ರದಲ್ಲಿ ಸೃಜನಶೀಲತೆ, ಆತ್ಮವಿಶ್ವಾಸ ಮತ್ತು ಸ್ವಯಂ ನಂಬಿಕೆಯ ಸಂಭ್ರಮದ ಪ್ರತಿಧ್ವನಿಯು ಅನುರಣಿಸಲಿದೆ. ಬಿಲ್ಡಥಾನ್ ಕೇವಲ ಸ್ಪರ್ಧೆಯಲ್ಲ, ಅದೊಂದು ಆಂದೋಲನ, ಉತ್ತಮ ಭಾರತಕ್ಕಾಗಿ ಚಿಂತಿಸುವ, ಸೃಷ್ಟಿಸುವ ಮತ್ತು ಪರಿಹಾರಗಳನ್ನು ರೂಪಿಸುವ ಕರೆ. ಇದು ನಮ್ಮ ಪ್ರಯಾಣವನ್ನು ವ್ಯಾಖ್ಯಾನಿಸುವ ನಾಲ್ಕು ವಿಷಯಗಳನ್ನು ಅನ್ವೇಷಿಸಲು ನಿಮ್ಮನ್ನು ಆಹ್ವಾನಿಸುತ್ತದೆ. ಆತ್ಮನಿರ್ಭರ ಭಾರತ, ಸ್ವಾವಲಂಬಿ ವ್ಯವಸ್ಥೆಗಳು ಮತ್ತು ಪರಿಕರಗಳನ್ನು ನಿರ್ಮಿಸುವುದು, ಸ್ವದೇಶಿ ದೇಶೀಯ ಜ್ಞಾನ ಮತ್ತು ನಾವೀನ್ಯತೆಯನ್ನು ಬೆಳೆಸುವುದು, ವೋಕಲ್ ಫಾರ್ ಲೋಕಲ್, ಸ್ಥಳೀಯ ಉತ್ಪನ್ನಗಳು ಮತ್ತು ಕರಕುಶಲ ವಸ್ತುಗಳನ್ನು ಉತ್ತೇಜಿಸುವುದು, ಸಮೃದ್ಧ ಭಾರತ, ಸುಸ್ಥಿರ ಯೋಜನೆಗಳ ಮೂಲಕ ಸಮೃದ್ಧಿಯನ್ನು ಸೃಷ್ಟಿಸುವುದು. ಇದರ ಮೂಲಕ ನಾವು ರಾಷ್ಟ್ರೀಯ ಶಿಕ್ಷಣ ನೀತಿಯ ಸ್ಫೂರ್ತಿಯಾದ ಮಾಡಿ ಕಲಿಯುವುದನ್ನು ಮತ್ತು ನಂಬಿ ನಿರ್ಮಿಸುವುದನ್ನು ಜೀವಂತಗೊಳಿಸುತ್ತೇವೆ. ಹಾಗಾಗಿ ನಾನು ದೇಶದ ವಿದ್ಯಾರ್ಥಿಗಳನ್ನು ಆಲೋಚನೆ ಹಾಗೂ ಆವಿಷ್ಕಾರದ ಈ ರಾಷ್ಟ್ರೀಯ ಚಳುವಳಿಯ ಭಾಗವಾಗಲು ಆಹ್ವಾನಿಸುತ್ತೇನೆ. ನಿಮ್ಮ ಒಂದು ಆಲೋಚನೆ ತರಗತಿಯನ್ನು ಬೆಳಗಿಸಿ ಸಮುದಾಯವನ್ನು ಪರಿವರ್ತಿಸಬಹುದು. Register now at ವಿ ಬಿ ಬಿ ಡಾಟ್ ಎಂಐಸಿ ಡಾಟ್ ಗವ್ ಡಾಟ್ ಇನ್. ರಾಷ್ಟ್ರಕ್ಕಾಗಿ ಹೊಸ ಆವಿಷ್ಕಾರಗಳನ್ನು ಮಾಡುತ್ತಾ ಜಗತ್ತನ್ನು ಪ್ರೇರೇಪಿಸುತ್ತಿರುವ ಭಾರತದ ಯುವಶಕ್ತಿಯ ಶಕ್ತಿಯನ್ನು ಜಗತ್ತು ನೋಡಲಿ. भर लो उड़ान, छू लो आसमान, नए भारत की नई पहचान। जय हिंद, जय भारत।